ಇವಾಗ ಅವ್ರ ಮಗ ನಾಲ್ಕು ಜನ ಹುಡುಗರ್ನ ಹಾಕೊಂಡು ಓಡಾಡ್ಬಿಟ್ರೆ ಲೀಡ್ರು, ನಾವು ನಾಲ್ಕು ಜನ ಹುಡುಗರ್ನ ಹಾಕೊಂಡು ಓಡಾಡ್ಬಿಟ್ರೆ ರೌಡಿ ಶೀಟರ್ಗಳಾಗ ಹೋಗ್ತೀವಿ. ಎಲ್ಲ ಹೇಳ್ತಾ ಇರ್ತಾರೆ, ನಮ್ಮ ತಾಲೂಕಿನ ಹುಡುಗರು ಬೆಳಿಬೇಕು, ಯಾವುದೇ ಪಾರ್ಟಿನಲ್ಲಿ ಇರ್ಲಿ ಬೆಳಿಬೇಕು ಅಂತ ಹೇಳ್ತಾ ಇದಾರೆ. ನಾವು ಬೆಳೆಯುವಂತ ಟೈಮಲ್ಲಿ ನೀವು ಈ ತರ ಇಲ್ಲಿ ಇಲ್ಸಲ್ದ ಎಲ್ಲ ಹೇಳಿ ಆರೋಪ ಮಾಡಿದ್ರೆ ನಾವು ಹೆಂಗ್ ಬೆಳೆಯಕ್ಕಾಗುತ್ತೆ?
ಮಾಲೂರಿನ ಕಾಂಗ್ರೆಸ್ ಶಾಸಕ ನಂಜೇಗೌಡ ಹಾಗೂ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಕಿರಣ್ ರಾವ್ ನಡುವಿನ ವಾಕ್ಸಮರ ಜೋರಾಗಿದೆ. ಇತ್ತೀಚೆಗಷ್ಟೇ ಶಾಸಕ ನಂಜೇಗೌಡರು ಕಿರಣ್ ರಾವ್ಗೆ ರೌಡಿ ಶೀಟರ್ ಅಂತ ನಿಂದಿಸಿದ್ರು. ಇದರಿಂದ ಮಾಲೂರಿನ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಗೂ ಕಿರಣ್ ರಾವ್ ಆಕ್ರೋಶಗೊಂಡಿದ್ರು. ತಮ್ಮನ್ನ ರೌಡಿ ಅಂತ ಕರೆದ ಶಾಸಕರ ವಿರುದ್ಧ ಬಿಜೆಪಿ ಯುವ ಮುಖಂಡ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದ್ರು. ಜೊತೆಗೆ ಇದಕ್ಕೆಲ್ಲ ನಾವು ಜಗ್ಗೋದಿಲ್ಲ, ಬಗ್ಗೋದಿಲ್ಲ ಅಂತ ಸಹ ಕಿರಣ್ ರಾವ್ ನೇರವಾಗಿ ಶಾಸಕ ನಂಜೇಗೌಡರಿಗೆ ತಿಳಿಸಿದ್ದಾರೆ. ಇದೀಗ ಅವರ ಮುಸುಕಿನ ಗುದ್ದಾಟ ಜೋರಾಗಿದ್ದು ಮಾಲೂರಿನಾದ್ಯಂತ ಭಾರೀ ಸುದ್ದಿಯಾಗಿದೆ. ಕಿರಣ್ ರಾವ್ ಕೂಡ ಮಾಧ್ಯಮದ ಮೂಲಕ ನೇರವಾಗಿಯೇ ನಂಜೇಗೌಡರಿಗೆ ಕೌಂಟರ್ ಕೊಟ್ಟಿದ್ದಾರೆ. ಶಾಸಕ ನಂಜೇಗೌಡರ ಆರೋಪಗಳಿಗೆ ತಿರುಗೇಟು ಕೊಟ್ಟ ಕಿರಣ್ ರಾವ್, ನಾವೇನು ರೌಡಿ ಶೀಟರ್ ಅಲ್ಲ, ನಂಜೇಗೌಡರು ನಮ್ಮನ್ನ ರೌಡಿ ಶೀಟರ್ ಅಂದಿದ್ದು ತಪ್ಪು, ನಮ್ಮ ಮೇಲೆ ಕೇಸ್ಗಳಿವೆ, ಆದರೆ ರೌಡಿ ಶೀಟರ್ ಅಲ್ಲ, ಆ ಕೇಸ್ಗಳನ್ನೆಲ್ಲ ಕ್ಲಿಯರ್ ಮಾಡಿಕೊಳ್ತೇನೆ. ನಿಮ್ಮ ಮಾತುಗಳಿಂದ ನಾವೇನು ಕುಗ್ಗಲ್ಲ, ಬಗ್ಗೋದೂ ಇಲ್ಲ, ನಾವೇನು ಕಮ್ಮಿ ಇಲ್ಲ, ಇನ್ನೆರಡು ವರ್ಷ ಅಷ್ಟೇ ನಿಮ್ಮ ಪಕ್ಷದ ಅಧಿಕಾರ, ಆಮೇಲೆ ನಮ್ಮ ಪಕ್ಷ ಬಂದೇ ಬರುತ್ತೆ. ನಂಜೇಗೌಡರ ಮಗ ನಾಲ್ಕು ಹುಡುಗರ ಜೊತೆ ಓಡಾಡಿದ್ರೆ ಲೀಡರ್, ಆದರೆ ನಾವು ನಾಲ್ಕು ಜನರ ಜೊತೆ ಓಡಾಡಿದರೆ ರೌಡಿ ಅಂತಾರೆ. ಶಾಸಕರು ಮಾಲೂರಿನ ಯುವಕರು ಬೆಳೆಯಬೇಕು ಅಂತಾರೆ, ಆದರೆ ಈ ರೀತಿ ಯುವಕರಿಗೆ ರೌಡಿ ಶೀಟರ್ಗಳ ಪಟ್ಟ ಕಟ್ತಾರೆ. ಈ ರೀತಿ ಮಾಡಿದ್ರೆ ಬೆಳೆಯೋದು ಹೇಗೆ ಅಂತ ನಂಜೇಗೌಡರಿಗೆ ಪ್ರಶ್ನಿಸಿದ್ದಾರೆ.
ಸರ್, ಫಸ್ಟ್ಲಿ ಕ್ಲಾರಿಫೈ, ನನ್ನ ಮೇಲೆ ಯಾವುದೇ ತರ ರೌಡಿ ಶೀಟು ಯಾವುದೇ ಸ್ಟೇಷನಲ್ಲಿ ಇಲ್ಲ. ಏನಕ್ಕೆ ಹಿಂಗೆ ಹೇಳ್ತಾ ಇದಾರೋ ನನಗಂತೂ ಗೊತ್ತಿಲ್ಲ. ಮೊನ್ನೆ ನಾನೊಂದು ಆಡಿಯೋ ಕೊಟ್ಟಿದ್ದೆ ನಿಮ್ಗೆಲ್ಲ. ಆ ಆಡಿಯೋ ಬಂದು ಎಲ್ಲ ಕೇಳಿಸ್ಕೊಂಡಿದ್ದಾರೆ. ಮತ್ತೆ ಏನೋ ಆಡಿಯೋ ಬಗ್ಗೆ ಏನೋ ಹೇಳೋದಿಲ್ಲ, ಯಾವ ತರ ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಅಂತ ಆಡಿಯೋದಲ್ಲಿ ನೀಟಾಗಿದೆ. ಅದನ್ನ ಸಮರ್ಥಿಸ್ಕೊಳಕ್ಕೆ ಇವರು ನನ್ನ ಮೇಲೆ ಕುಣಿಸ್ತಾ ನನ್ನ ಮೇಲೆ ಮಾಡ್ತಾ ಇರೋ ಆರೋಪಗಳು, ಅಪಾದನೆಗಳು. ನಂದು ಯಾವ ಸ್ಟೇಷನಲ್ಲೂ ರೌಡಿ ಶೀಟ್ ಇಲ್ಲ. ಯಾವ ಸ್ಟೇಷನಲ್ಲಿ ರೌಡಿ ಶೀಟ್ ಇದೆಯೋ ಇವರು ಹೇಳಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನನ್ನ ಮೇಲೆ ಕೇಸ್ ಇದೆ, ಯಾವುದು ನಾನು ಆರೋಪಿ ಅಂತ ಸಾಬೀತಾಗಿಲ್ಲ. ಜೀವನದಲ್ಲಿ ಸಣ್ಣ ಪುಟ್ಟ ತಪ್ಪು ಮಾಡ್ಕೊಂಡಿದ್ದೀನಿ. ಆ ಸಣ್ಣ ತಪ್ಪು ಸಣ್ಣ ಪುಟ್ಟ ತಪ್ಪು ಮಾಡ್ಕೊಂಡು ಸಮರ್ಥಿಸ್ಕೊಂಡಿದ್ದೀನಿ. ಜೀವನದಲ್ಲಿ ಇವತ್ತು ನಾನು ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದೀನಿ. ನಾನು ಒಂದು ಹತ್ತು ಜನಕ್ಕೆ ಸಂಬಳ ಕೊಡೋಷ್ಟು ಚೆನ್ನಾಗಿದ್ದೀನಿ. ನನ್ಗೂ ಫ್ಯಾಮಿಲಿ ಇದೆ. ಇವರು ಮೀಡಿಯಾಗಳ ಮುಂದೆ ಇವ್ರು ಬಂದು ಈ ತರ ಎಲ್ಲ, ಇವರು ಮೊನ್ನೆ ಮಂಜಣ್ಣ ಏನೋ ಹೇಳಿದ್ರು ಅಂದಿದ ತಕ್ಷಣ ನನ್ನ ಫ್ಯಾಮಿಲಿ ಹಂಗ ಹಂಗ ಸಫರ್ ಆಗೋದ್ರು, ಹಿಂಗ್ ಅನ್ಕೊಂಡ್ರು ಅಂತ ಹೇಳ್ತಾ ಇದಾರೆ. ನಮಗೂ ಫ್ಯಾಮಿಲಿ ಇರುತ್ತೆ. ಇವ್ರು ಇಲ್ಲಿ ಸಲ್ದಿದ್ದೆಲ್ಲ ಬಂದು ಮೈಕ್ಗಳ ಮುಂದೆ, ಸ್ಟೇಜ್ಗಳ ಮುಂದೆ ಹೇಳಿದ್ರೆ ನನ್ಗೂ ಫ್ಯೂಚರ್ ಅಲ್ಲಿ ತೊಂದರೆ ಆಗುತ್ತೆ. ಏನ್ ಮಾಡಿದೀನಿ ಅಣ್ಣ ರೌಡಿಸಮ್? ಏನ್ ರೌಡಿಸಮ್? ಫೋನ್ ಮಾಡಿರೋದು ಅವ್ರು ನನಗೆ. ಏನೋ ಒಂದು ವಿಚಾರಕ್ಕೆ ಅವರೇ ಫೋನ್ ಮಾಡಿರ್ತಾರೆ ನನಗೆ. ನಾನು ಮಾತಾಡ್ತಾ ಇರ್ತೀನಿ, ಇವ್ರು ಸಡನ್ ಆಗಿ ಫೋನ್ ತಗೊಂತಾರೆ. ಅವ್ರು ಏನ್ ಹೇಳ್ತಾರೋ ನಾನು ನಾನು ಏನ್ ಹೇಳ್ತಾ ಇದೀನಿ ಅವ್ರು ಕೇಳಿಸ್ಕೊಳಕ್ಕೂ ರೆಡಿ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಅಣ್ಣ, ಇದ್ರಲ್ಲಿ ರಾಜಕೀಯ ಏನು ಇಲ್ಲ, ನಾನು ಪರ್ಸನಲ್ಲು ಏನೋ ಮಾತಾಡ್ತಾ ಇದ್ದೀನಿ ಅವನ ಹತ್ರ, ಇದ್ರಲ್ಲಿ ರಾಜಕೀಯ ಏನ್ ಬಂತು ಅಂತ ನಾನು ನೀಟಾಗಿ ಹೇಳ್ತಾ ಇದ್ದೀನಿ ಅವ್ರಿಗೆ. ಅವ್ರು ನಾನು ಏನ್ ಹೇಳ್ತಾ ಇದೀನೋ ಕೇಳಿಸ್ಕೊಳಕ್ಕೂ ರೆಡಿ ಇಲ್ಲ. ಫುಲ್ ಆವೇಶದಲ್ಲಿ ಅವರೇ ಮಾತಾಡಿದ್ದು ಯಾರೋ ನಮಗೂ ಗೊತ್ತಿಲ್ಲ. ಇವಾಗ ಅವ್ರ ಜೊತೆನಲ್ಲಿ ಇರ್ತಾರೆ, ನಾವು ಅದನ್ನೆಲ್ಲ ಹೇಳ್ಕೊಳೋ ಅವಶ್ಯಕತೆ ಇಲ್ಲ. ಇವಾಗ ಅವ್ರ ಜೊತೆಲಿರೋರು ಇಸ್ಪೀಟ್ ಆಡಿಸ್ತಾ ಇದಾರೆ, ನನ್ನ ಹತ್ರ ವಿಡಿಯೋ ಇದೆ, ಅದನ್ನೆಲ್ಲ ನಾನು ಒಂದ್ ತಟ್ಟೆನಲ್ಲಿ ತಿಂದಿದ್ದೀನಿ, ಅವ್ರು ನನ್ನ ಫ್ರೆಂಡ್ಸೇ, ಒಂದ್ ತಟ್ಟೆನಲ್ಲಿ ತಿಂದಿದ್ದೀನಿ ಅನ್ನೋ ಒಂದ್ ಕಾರಣಕ್ಕಷ್ಟೇ ನಾನು ಅದನ್ನ ವೈರಲ್ ಮಾಡಿಲ್ಲ. ಇವ್ರು ಇಷ್ಟು ಚೀಪ್ ಪಬ್ಲಿಸಿಟಿ, ನಂದು ಯಾವ್ದೋ ಇರೋ ಒಂದ್ ಕೇಸ್ ನೆತ್ಕೊಂಡು ಇಷ್ಟು ಚೀಪ್ ಇಷ್ಟು ಚೀಪ್ ಆಗಿ ಇಷ್ಟು ಚೀಪ್ ಪಬ್ಲಿಸಿಟಿ ಮಾಡ್ತಾರೆ ಅಂದ್ರೆ ಅದರಿಂದ ಅವ್ರಿಗೆ ಏನಾರ ಸಿಕ್ಕೋದಾದ್ರೆ ಮಾಡ್ಕೊಂಡ್ಲಿ, ತೊಂದ್ರೆ ಇಲ್ಲ. ಮುಂದೆ ನೀವೇನ ರೌಡಿ ಶೀಟರ್ ಮಾಡ್ಬೋದಷ್ಟೇ. ಇವತ್ತವರೆಗೂ ನನ್ನ ಮೇಲೆ ಯಾವ್ದು ರೌಡಿ ಶೀಟರ್ ಇಲ್ಲ, ನೀವು ಬೇಕಂದ್ರೆ ತಿಳ್ಕೊಳ್ರಿ. ಮುಂದೆ ಏನಾರ ನೀವು ನನ್ನ ಮೇಲೆ ರೌಡಿ ಶೀಟರ್ ಮಾಡ್ಬೋದು, ಪರವಾಗಿಲ್ಲ ಮಾಡ್ರಿ. ಇನ್ನೆರಡು ವರ್ಷ ಗೌರ್ಮೆಂಟ್ ಚೇಂಜ್ ಆಗುತ್ತೆ, ನನಗೂ ಕೋರ್ಟ್ ಇದೆ, ನನ್ನ ಮೇಲೆ ಏನಕ್ಕೆ ರೌಡಿ ಶೀಟರ್ ಮಾಡಿದಾರೆ ಅಂತ ನಾನು ಕೋರ್ಟಲ್ಲಿ ಹೇಳ್ತೀನಿ, ನಾನು ನಾನು ಕ್ಯಾನ್ಸಲ್ ಮಾಡಿಸ್ಕೊಳೋದು ನನಗೆ ಗೊತ್ತಿದೆ. ನಮ್ಮಂತ ಹುಡುಗರು ಯಾರು ರಾಜಕೀಯನೇ ಮಾಡಬಾರ್ದು. ಇವಾಗ ಅವ್ರ ಮಗ ನಾಲ್ಕು ಜನ ಹುಡುಗರ್ನ ಹಾಕೊಂಡು ಓಡಾಡ್ಬಿಟ್ರೆ ಲೀಡ್ರು, ನಾವು ನಾಲ್ಕು ಜನ ಹುಡುಗರ್ನ ಹಾಕೊಂಡು ಓಡಾಡ್ಬಿಟ್ರೆ ರೌಡಿ ಶೀಟರ್ಗಳಾಗ ಹೋಗ್ತೀರಿ. ನೀವು ಇನ್ನೆಷ್ಟು ಇನ್ನೆಷ್ಟು ನಮ್ಮನ್ನ ಕುಗ್ಗಿಸಿದ್ರು ನಾವು ಕುಗ್ಗಲ್ಲ, ನಾವು ಎಲ್ಲದಕ್ಕೂ ರೆಡಿಯಾಗೆ ನಾವು ರಾಜಕೀಯ ಮಾಡ್ತಿರೋದು. ನೀವು ನಮ್ಮನ್ನ ಭಯ ಬೀಳ್ಸ್ಬೇಕು ಅನ್ಕೊಂಡ್ರೆ ಅದಾಗೋ ಕತೆ ಅಲ್ಲ. ಈ ತರ ದಯವಿಟ್ಟು ಇನ್ ಸ್ಟೇಜ್ಗಳ ಮುಂದೆ ಎಲ್ಲ ಹೇಳಕ್ ಹೋದ್ರೆ, ಇವಾಗ ನಮ್ಮನೇಲೂ ಹೇಳ್ತಾ ಇದಾರೆ ನೀವು ಅವ್ರ ಮೇಲೆ ಕೇಸ್ ಹಾಕ್ಬೇಕು, ಇಲ್ಲ ಹಿಂಗೆಲ್ಲ ಏನಕ್ಕೆ ಹೇಳ್ತಾ ಇದಾರೆ, ಇಲ್ದಿದ್ದೆಲ್ಲ ಏನಕ್ಕೆ ಹೇಳ್ತಾ ಇದಾರೆ, ನನ್ ಮೇಲೆ ಕೊಲೆ ಆರೋಪ ಇದೆ ಅಂತ ಎಲ್ಲಿದೆ, ನಾನು ಎಲ್ಲಿ ಕೊಲೆ ಮಾಡಿದೀನಿ, ಯಾರನ್ನ ಕೊಲೆ ಮಾಡಿದೀನಿ ಅಂತ ಹೇಳ್ಬೇಕು ಅವರು. ಮತ್ತೆ ಆರ್ ತಿಂಗಳಿಂದ ರಿಲೀಸ್ ಆಗಿದ್ದೋದು ಅವನು ಅಂತ ಹೇಳ್ತಾ ಇದಾರೆ. ಅದ್ ಯಾವ ಜೈಲ್ಗೆ ಹೋಗಿದ್ನೋ ಯಾವ ಸ್ಟೇಷನ್ಗೆ ಹೋಗಿದ್ನೋ ನನಗೆ ಗೊತ್ತಿಲ್ಲ. ಇವ್ರಿಗೆ ಹೇಳ್ಕೊಡ್ತಾರೋ ಯಾರೋ ಎಲ್ಲ ತಪ್ಪು ಮಾಹಿತಿ ಇವ್ರು ಕೊಡ್ತಾ ಇದಾರೆ, ಅದನ್ನ ಅವ್ರು ಹೇಳ್ತಾ ಇದಾರೆ. ಅವ್ರಿಗೆ ಬಿಸಿನಲ್ಲೇ ಇವ್ರಿಗೆಲ್ಲ ಗೊತ್ತಿರಲ್ಲ, ಯಾರೋ ಪಕ್ಕದಲ್ಲಿರೋರು ಇದನ್ನ ಹೇಳ್ಕೊಡ್ತಾ ಇದಾರೆ. ದಯವಿಟ್ಟು ಅದನ್ನ ಒಂದ್ಸತಿ ನೀವು ತಾಲೂಕಿನ ಶಾಸಕರು ಒಂದ್ ಮಾತು ಹೇಳೋಕಿನ್ನ ಮುಂಚೆ ಅದ್ರ ಬಗ್ಗೆ ನೀವು ರೆಕ್ಟಿಫೈ ಮಾಡ್ಕೊಂಡು ನೀಟಾಗಿ ಹೌದಾ ನಿಜಾನ ಸುಳ್ಳ ತಿಳ್ಕೊಂಡು ಅದನ್ನ ಬಗ್ಗೆ ನೀವು ಹೇಳ್ಬೇಕಾಗುತ್ತೆ ಮೀಡಿಯಾಗಳ ಮುಂದೆ. ಶಾಸಕರು ಈ ನಡುವೆ ಎಲ್ಲ ಹೇಳ್ತಾ ಇರ್ತಾರೆ, ನಮ್ ತಾಲೂಕ್ ಹುಡುಗರು ಬೆಳಿಬೇಕು, ಯಾವುದೇ ಪಾರ್ಟಿನಲ್ಲಿ ಇರ್ಲಿ ಬೆಳಿಬೇಕು ಅಂತ ಹೇಳ್ತಾ ಇದಾರೆ. ನಾವು ಬೆಳೆಯುವಂತ ಟೈಮಲ್ಲಿ ನೀವು ಈ ತರ ಇಲ್ ಇಲ್ಸಲ್ದ ಎಲ್ಲ ಹೇಳಿ ಆರೋಪ ಮಾಡಿದ್ರೆ ನಾವ್ ಹೆಂಗ್ ಬೆಳೆಯಕ್ಕಾಗುತ್ತೆ? ನಿಮ್ ಉದ್ದೇಶ ಏನೋ, ವಿರೋಧ ಪಕ್ಷದಲ್ಲಿ ನಾವ್ ಯಾರು ಕೆಲಸನೇ ಮಾಡಬಾರ್ದು, ಇಲ್ಲ ಯಾರು ಮಾಡಿ ಹೇಳ್ಬಿಡ್ರಿ ಪರವಾಗಿಲ್ಲ, ಯಾರು ಮಾಡ್ಲೇಬೇಡ್ರಿ, ನಾನ್ ಬಿಡಲ್ಲ ಅಂತ ಹೇಳಿದ್ರೆ ನಾವ್ ಮಾಡಲ್ಲ. ನೀವೇ ಹೇಳ್ತೀರಾ ನಮ್ ತಾಲೂಕ್ ಹುಡುಗರು ಬೆಳಿಬೇಕು ಮಾಡ್ಬೇಕು ಅಂತ ಹೇಳ್ತೀರಾ, ಈ ಟೈಮಲ್ಲಿ ನೀವು ಇಂಥ ಆರೋಪಗಳೆಲ್ಲ ಮಾಡಿದ್ರೆ ನಾವ್ ಹೆಂಗ್ ಬೆಳೆಯಕ್ಕಾಗುತ್ತೆ? ದಯವಿಟ್ಟು ಇದನ್ನೆಲ್ಲ ನೀವು ಕ್ಲೀನಾಗಿ ತಿಳ್ಕೊಂಡು ಇದನ್ನ ನೀವು ಹೇಳ್ಬೇಕಾಗುತ್ತೆ.